Good morning, dear life ಹಮಾರಿ ಲೈಫ್. ಫ್ರೆಂಡ್ಸ್, ನಾನು Vijay Kumar, Dear Life Empower India Private Limited ಇಂದ. ಫ್ರೆಂಡ್ಸ್, ಲಿವರ್ ನಮ್ಮ ದೇಹದಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಒಂದು ಆರ್ಗನ್ ಆಗಿರುತ್ತೆ. ಇದು 500ಕ್ಕಿಂತಲೂ ಜಾಸ್ತಿ ಕೆಲಸಗಳನ್ನ ಮಾಡುತ್ತೆ. ಇದರಲ್ಲಿ ಮೇಜರ್ ವರ್ಕ್ಗಳು ಯಾವ್ದಪ್ಪ ಅಂತ ಹೇಳಿದ್ರೆ, ಒಂದು ಬ್ಲಡ್ ಅನ್ನ ಪ್ಯೂರಿಫೈ ಮಾಡುವಂಥದ್ದು, ಎರಡನೇದು ಡೈಜೆಷನ್ಗೆ, ಜೀರ್ಣಕ್ರಿಯೆಗೆ ಬೇಕಾಗಿರುವಂಥದ್ದು ಕೆಲವೊಂದು ಎನ್ಸೈಮ್ಸ್ ಅನ್ನ ಕೂಡ ಬಿಡುಗಡೆ ಮಾಡುವ ಕೆಲಸ ಲಿವರದ್ದೇ ಆಗಿರುತ್ತೆ. ಹಾಗೇನೆ ಲಿವರ್ ನಮ್ಮ ಬಾಡಿಯಲ್ಲಿರುವಂತಹ ಯೂರಿಯಾದಂತಹ ವಿಷಕಾರಿ ಅಂಶಗಳನ್ನ ಹೊರಗಡೆ ಹಾಕುವ ಕೆಲಸನೂ ಮಾಡುತ್ತೆ. ಹಾಗೇನೆ ಆಲ್ಕೋಹಾಲ್ ಆಗಿರ್ಬೋದು ಅಥವಾ ಮೆಡಿಸಿನ್ಸ್ಗಳಾಗಿರ್ಬೋದು, ಇದನ್ನ ಬ್ರೇಕ್ ಡೌನ್ ಮಾಡಿ ಬಾಡಿ ಅದನ್ನ ಈಸಿಯಾಗಿ ಅಬ್ಸಾರ್ಬ್ ಮಾಡ್ಲಿಕ್ಕೂ ಕೂಡ ಲಿವರ್ ಹೆಲ್ಪ್ ಮಾಡುತ್ತೆ. ಅಂಡ್ ಹಾಗೇನೆ ಎಮರ್ಜೆನ್ಸಿಯಲ್ಲಿ ಬ್ಲಡ್ ಗ್ಲುಕೋಸ್ ಅನ್ನ ಕೂಡ ಲಿವರ್ ಬಿಡುಗಡೆ ಮಾಡುತ್ತೆ. ಹೀಗೆ ಈ ಎಲ್ಲಾ ಕೆಲಸಗಳು ಕೂಡ ಲಿವರ್ ಮಾಡುತ್ತೆ. ಆದ್ರೆ ಲಿವರ್ ಡ್ಯಾಮೇಜ್ ಆಗುವ ಸಮಸ್ಯೆಗಳು ಇವತ್ತು ಇಂಡಿಯಾದಲ್ಲಿ ಜಾಸ್ತಿ ಆಗ್ತಾ ಇದೆ. ಫ್ರೆಂಡ್ಸ್, ಒಂದು ವರ್ಷಕ್ಕೆ 2,68,580 ಮಂದಿ ನಮ್ಮ ಭಾರತದಲ್ಲಿ ಲಿವರ್ನ ಸಮಸ್ಯೆಗಳಿಂದ ಸಾಯ್ತಾ ಇದ್ದಾರೆ. ಹಾಗಾದ್ರೆ ಲಿವರ್ ಡ್ಯಾಮೇಜ್ ಆಗುವುದು ಹೇಗೆ? ಈ ಮೆಡಿಸಿನ್ಗಳನ್ನ ಎಕ್ಸೆಸ್ ಆಗಿ ಯೂಸ್ ಮಾಡೋದ್ರಿಂದ ನಮ್ಮ ಲಿವರ್ ಡ್ಯಾಮೇಜ್ ಆಗುತ್ತೆ. ಅದರಲ್ಲೂ ಸ್ಪೆಷಲ್ ಆಗಿ ಈ ಪ್ಯಾರಾಸಿಟಮಲ್ ನಂತಹ ನೋವು ನಿವಾರಕ ಮಾತ್ರೆಗಳನ್ನ ಜಾಸ್ತಿ ತಿನ್ನೋದ್ರಿಂದ ಲಿವರ್ನ ಸಮಸ್ಯೆಗಳು ಬರುತ್ತೆ. ಹಾಗೇನೆ ಮದ್ಯಪಾನ ಮಾಡೋದ್ರಿಂದ, ಆಲ್ಕೋಹಾಲ್ ತಗೊಳ್ಳೋದ್ರಿಂದ ಕೂಡ ಲಿವರ್ ಡ್ಯಾಮೇಜ್ ಆಗುತ್ತೆ. ಲಿವರ್ನ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬರುತ್ತೆ. ಹಾಗೇನೆ ಹೆಪಟೈಟಿಸ್ ನಂತಹ ವೈರಸ್ ಇನ್ಫೆಕ್ಷನ್ಗಳಿಂದ ಕೂಡ ಲಿವರ್ನ ಸಮಸ್ಯೆಗಳು ಬರುವ ಚಾನ್ಸಸ್ಗಳು ಜಾಸ್ತಿ ಇದೆ. ಹಾಗಾದ್ರೆ ನಮ್ಮ ಲಿವರ್ ಅಲ್ಲಿ ಸಮಸ್ಯೆಗಳಿದೆ, ನಮ್ಮ ಲಿವರ್ ಹಾಳಾಗಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ? ಕೆಲವೊಂದು ಸಿಂಪ್ಟಮ್ಸ್ಗಳು ಯಾವುದೆಲ್ಲ ಅಂತ ಹೇಳಿದ್ರೆ, ನಮ್ಮ ಸ್ಕಿನ್ ಆಗಿರ್ಬೋದು, ನಮ್ಮ ಚರ್ಮ ಮತ್ತು ಕಣ್ಣು ಹಳದಿ ಬಣ್ಣಕ್ಕೆ ತಿರುಗುವುದು, ಇದು ನಮ್ಮ ಲಿವರ್ನಲ್ಲಿ ಸಮಸ್ಯೆ ಇದೆ ಅಂತ ನಮ್ಗೆ ಒಂದು ಲಕ್ಷಣ ಗೊತ್ತಾಗ್ಲಿಕ್ಕೋಸ್ಕರ. ಹಾಗೇನೆ ಹಸಿವಾಗದೇ ಇರುವಂತದ್ದು, ಹೊಟ್ಟೆ ನೋವು, ಕೈ ಮತ್ತು ಕಾಲುಗಳಲ್ಲಿ ಊತ ಬರುವುದು ಅಂದ್ರೆ ಊದಿಕೊಳ್ಳುವುದು, ಈ ಎಲ್ಲ ಕೆಲವೊಂದು ಸಿಂಪ್ಟಮ್ಸ್ಗಳಿಂದ ನಮ್ಮ ಲಿವರ್ ಡ್ಯಾಮೇಜ್ ಆಗಿದೆ ಅಂತ ನಾವು ಕಂಡುಕೊಳ್ಬಹುದು. ಹಾಗಾದ್ರೆ ನಮ್ಮ ಲಿವರ್ ಡ್ಯಾಮೇಜ್ ಆಗದಾಗೆ ನಾವು ಹೇಗೆ ತಡೆಗಟ್ಟುವುದು? ನಮ್ಮ ಲಿವರ್ ಅಲ್ಲಿ ಸಮಸ್ಯೆಗಳಿದ್ರೆ ಅದನ್ನ ಹೇಗೆ ನಾವು ಕಂಟ್ರೋಲ್ ಮಾಡುವುದು? ಫ್ರೆಂಡ್ಸ್, ಚಿಂತೆ ಬಿಡಿ, ನಮ್ಮ ಡಿಯರ್ ಲೈಫ್ ಇದಕ್ಕೋಸ್ಕರ ಒಂದು ಅದ್ಭುತವಾದ ಒಂದು ಅಮೇಸಿಂಗ್ ಸಪ್ಲಿಮೆಂಟ್ ಅನ್ನು ಲಾಂಚ್ ಮಾಡಿದೆ. ಅದುವೇ ನಮ್ಮ ಲೀವ್ ವೆಲ್ ಸಿರಪ್. ಫ್ರೆಂಡ್ಸ್, ಈ ಲೀವ್ ವೆಲ್ ಸಿರಪ್ ಏನಿದೆ, ಇದು ಅತ್ಯುತ್ತಮವಾದ ಗಿಡಮೂಲಿಕೆಗಳಿಂದ ತಯಾರಾಗಿರುವಂತಹ ಒಂದು ಆಯುರ್ವೇದಿಕ್ ಫಾರ್ಮುಲಾ ಆಗಿದೆ. ಇದು ಲಿವರ್ನ ಸಮಸ್ಯೆಗಳನ್ನ ಸರಿ ಮಾಡ್ಲಿಕ್ಕಾಗಿರ್ಬೋದು, ಜೊತೆಯಲ್ಲಿ ಡೈಜೆಷನ್ಗೆ ಆಗಿರ್ಬೋದು, ಹಾಗೇನೆ ಹಸಿವೆಯನ್ನ ಜಾಸ್ತಿ ಮಾಡ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇದರಲ್ಲಿ ನೆಲನೆಲ್ಲಿ ಆಗಿರ್ಬೋದು, ಭೃಂಗರಾಜ್ ಆಗಿರ್ಬೋದು, ಕಸನಿ, ಪುನರ್ನವ, ಮಕಾಯ್, ದಾರು ಹರಿದ್ರ, ಹರಾಡ, ಕುಟ್ಕಿ, ಈ ಎಲ್ಲಾ ಗಿಡಮೂಲಿಕೆಗಳನ್ನು ಇದರಲ್ಲಿ ಹಾಕಿ ನಾವು ತಯಾರು ಮಾಡಿದ್ದೇವೆ.
ಈಗ ಈ ಏನ್ ಗಿಡಮೂಲಿಕೆಗಳಿದೆ, ಈ ಗಿಡಮೂಲಿಕೆಗಳಲ್ಲಿ ತುಂಬಾ ಬಗೆಯ ಆಂಟಿ ಆಕ್ಸಿಡೆಂಟ್ಸ್ಗಳಿದೆ. ಅಷ್ಟು ಮಾತ್ರವಲ್ಲದೆ anti microbial properties, anti inflammatory properties, anti diabetic properties, ಹಾಗೇನೆ ಹೆಪಟೋ ಪ್ರೊಟೆಕ್ಟಿವ್ ಪ್ರಾಪರ್ಟೀಸ್ಗಳು ಕೂಡ ಇದರಲ್ಲಿ ಜಾಸ್ತಿ ಇದೆ. ಸ್ಪೆಷಲಿ ಈ ನೆಲನೆಲ್ಲಿ ಆಗಿರ್ಬೋದು, ಕಸನಿ, ಪುನರ್ನವ, ಕುಟ್ಕಿ, ಈ ಎಲ್ಲ ಗಿಡಮೂಲಿಕೆಗಳನ್ನ ಮೊದಲಿನಿಂದಲೂ ಕೂಡ ಜಾಂಡೀಸಿಗೆ, ಕಿಡ್ನಿ ಸ್ಟೋನಿಗಾಗಿರ್ಬೋದು, ಬೇದಿಗಾಗಿರ್ಬೋದು, ಇದಕ್ಕೆಲ್ಲ ಮೊದಲಿನಿಂದಲೂ ಕೂಡ ಮನೆಮದ್ದಾಗಿ ಇದನ್ನು ಉಪಯೋಗಿಸ್ತಾ ಬಂದಿದ್ದಾರೆ. ಸೊ ಟೋಟಲಿ ಹೇಳುವುದಾದ್ರೆ ಈ ಲಿವೆಲ್ ಸಿರಪ್ ಏನಿದೆ ಇದು ನಿಮ್ಮ ಲಿವರ್ನ ಆರೋಗ್ಯಕ್ಕೆ ತುಂಬಾ ಒಂದು ಒಳ್ಳೆಯ ಸಪ್ಲಿಮೆಂಟ್ ಅಂತ ಹೇಳ್ಬೋದು. ಹಾಗಾದ್ರೆ ಇದನ್ನ ಯೂಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಲಾಭಗಳಿದೆ ಫ್ರೆಂಡ್ಸ್? ಈ ಲೀವೆಲ್ ಸಿರಪ್ ಅನ್ನ ಯೂಸ್ ಮಾಡೋದ್ರಿಂದ ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಗಳನ್ನ ಕೊಡುತ್ತೆ. ಅದರಲ್ಲಿ ಸ್ಪೆಷಲಿ ಹೇಳ್ಬೇಕಾದ್ರೆ ಫ್ಯಾಟಿ ಲಿವರ್ ಅಂತ ಹೇಳುವ ಒಂದು ಸಮಸ್ಯೆಗೆ ಇದೊಂದು ಅತ್ಯುತ್ತಮವಾದ ಮದ್ದು ಅಂತ ಹೇಳ್ಬೋದು. ಲಿವರಿಗೆ ಸಂಬಂಧಪಟ್ಟ ಒಂದು ಸಮಸ್ಯೆ ಆಗಿರ್ತದೆ ಫ್ಯಾಟಿ ಲಿವರ್. ಲಿವರ್ ಅಲ್ಲಿ ಕೊಬ್ಬು ಜಾಸ್ತಿ ಶೇಖರಣೆ ಆಗ್ತಾ ಹೋಗುದು, ಇದರಿಂದ ಲಿವರದ್ದು ವರ್ಕ್, ಲಿವರದ್ದು ಎಫಿಷಿಯನ್ಸಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಈ ಸಮಸ್ಯೆಗೆ ನಮ್ಮ ಲೀವೆಲ್ ಸಿರಪ್ ಒಂದು ಅತ್ಯುತ್ತಮವಾದ ಮದ್ದು ಅಂತ ಹೇಳ್ಬೋದು. ಹಾಗೇನೆ ಸ್ಪ್ಲೀನ್ ಎನ್ಲಾರ್ಜ್ಮೆಂಟ್ ಅನ್ನ ಕೂಡ ಕಡಿಮೆ ಮಾಡುತ್ತೆ. ಸ್ಪ್ಲೀನ್ ಅಂದ್ರೆ ಕನ್ನಡದಲ್ಲಿ ಗುಲ್ಮ ಅಂತ ಕರೀತಾರೆ. ನಮ್ಮ ದೇಹದಲ್ಲಿರುವಂತ ಒಂದು ಚಿಕ್ಕ ಆರ್ಗನ್ ಆಗಿರುತ್ತೆ. ಇದು ಇನ್ಫೆಕ್ಷನ್ ಇಂದ ದೊಡ್ಡದಾಗ್ತಾ ಹೋಗುತ್ತೆ. ಆ ದೊಡ್ಡದಾಗ್ತಾ ಹೋದಾಗ ನಮಗೆ ಹಸಿವಾಗದೇ ಇರುವುದು ಅಥವಾ ಹೊಟ್ಟೆ ನೋವು ಇದೆಲ್ಲ ಕಾಣಿಸ್ಕೊಳ್ಳುತ್ತೆ. ಇದನ್ನ ಕೂಡ ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ ಲಿವ್ ವೆಲ್ ಸಿರಪ್. ಹಾಗೇನೆ ನೀವು ಇದನ್ನ ಯೂಸ್ ಮಾಡೋದ್ರಿಂದ ಜಾಂಡೀಸ್ ಅನ್ನ ಕಮ್ಮಿ ಮಾಡಬಹುದು. ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಜಾಂಡೀಸ್ ಬಂದಿದೆ ಅಥವಾ ನೀವು ಜಾಂಡೀಸ್ ಇಂದ ಸಫರ್ ಆಗ್ತಾ ಇದ್ದೀರಿ ಅಂತಿದ್ರೆ ಲಿವ್ ವೆಲ್ ಸಿರಪ್ ಅನ್ನ ಯೂಸ್ ಮಾಡಿ. ಇದು ನಿಮ್ಮ ಜಾಂಡೀಸ್ ಅನ್ನ ಕೂಡ ನಿಮ್ಗೆ ಕಮ್ಮಿ ಮಾಡ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೀವು ಜಾಂಡೀಸ್ ಅನ್ನ ನೆಗ್ಲೆಕ್ಟ್ ಮಾಡ್ತಾ ಹೋದ್ರೆ ಇದು ಜಾಸ್ತಿಯಾಗಿ ಲಿವರ್ ಡ್ಯಾಮೇಜ್ ಕೂಡ ಆಗ್ಬೋದು. ಸೊ ಅದಕ್ಕೂ ಇದು ಹೆಲ್ಪ್ ಮಾಡುತ್ತೆ. ಹಾಗೇನೆ ಆಲ್ಕೋಹಾಲ್ ಇಂದ, ಮದ್ಯಪಾನದಿಂದ ಏನ್ ಲಿವರ್ ಡ್ಯಾಮೇಜ್ ಆಗುತ್ತೆ ಅದನ್ನ ಸರಿ ಮಾಡ್ಲಿಕ್ಕೂ ಕೂಡ ಲಿವೆಲ್ ಸಿರಪ್ ಹೆಲ್ಪ್ ಮಾಡುತ್ತೆ. ಮೊದಲನೇದಾಗಿ ನಾನು ಹೇಳ್ತೇನೆ, ಮದ್ಯಪಾನ ಮಾಡಲೇಬೇಡಿ. ಇದರಿಂದ ಲಿವರ್ ಡ್ಯಾಮೇಜ್ ಮಾತ್ರ ಅಲ್ಲ, ಬೇರೆ ಸಮಸ್ಯೆಗಳು ನಿಮ್ಮ ಆರೋಗ್ಯಕ್ಕೆ ತುಂಬಾ ಇದರಲ್ಲಿ ನಷ್ಟಗಳಿದೆ. ಬೈ ಚಾನ್ಸ್ ಆಲ್ಕೋಹಾಲ್ ತಗೊಂಡು ನಿಮ್ಗೆ ಲಿವರ್ನ ಸಮಸ್ಯೆಗಳು ಬಂದಿದೆ ಅಥವಾ ಲಿವರ್ ಡ್ಯಾಮೇಜ್ ಆಗಿದೆ ಅಂತಿದ್ರೆ ಲಿವ್ ವೆಲ್ ಸಿರಪ್ ನಿಮ್ಗೊಂದು ಅತ್ಯುತ್ತಮವಾದ ಸಪ್ಲಿಮೆಂಟ್ ಅಂತ ಹೇಳ್ತೇನೆ. ಇದು ಆಲ್ಕೋಹಾಲ್ ಇಂದ ಲಿವರ್ ಏನು ಹಾಳಾಗುತ್ತೆ ಅದನ್ನ ಸರಿ ಮಾಡ್ಲಿಕ್ಕೂ ಕೂಡ ಕೆಲಸ ಮಾಡುತ್ತೆ. ಹಾಗೇನೆ ಹಸಿವನ್ನ ಜಾಸ್ತಿ ಮಾಡ್ಲಿಕ್ಕೂ ಹೆಲ್ಪ್ ಮಾಡುತ್ತೆ. ಕೆಲವರಿಗೆ ಹಸಿವಾಗುದಿಲ್ಲ, ಜಾಸ್ತಿ ಅವ್ರು ಊಟ ಮಾಡ್ಲಿಕ್ಕೆ ಹೋಗುದಿಲ್ಲ, ಇದರಿಂದ ಅವ್ರದ್ದು ವೇಟ್ ಕೂಡ ಏನಾಗುದಿಲ್ಲ, ಅವ್ರು ಯಾವತ್ತೂ ವೀಕ್ನೆಸ್ ಮೇಂಟೈನ್ ಮಾಡ್ತಿರ್ತಾರೆ, ವೀಕ್ನೆಸ್ ಫೀಲ್ ಮಾಡ್ತಾ ಇರ್ತಾರೆ. ಸೊ ಹಸಿವನ್ನ ಜಾಸ್ತಿ ಮಾಡ್ಲಿಕ್ಕೂ ಕೂಡ ಲಿವೆಲ್ ಸಿರಪ್ ಹೆಲ್ಪ್ ಮಾಡುತ್ತೆ. ಹಾಗೇನೆ ಜೀರ್ಣಕ್ರಿಯೆಗೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ.
ಸೊ ಈ ಎಲ್ಲಾ ಬೆನಿಫಿಟ್ಸ್ಗಳು ಲಿವೆಲ್ ಸಿರಪ್ ಅದ್ದು. ಸೊ ನೀವು ಲಿವೆಲ್ ಸಿರಪ್ ಅನ್ನ ಎವ್ರಿ ಡೇ ಯೂಸ್ ಮಾಡೋದ್ರಿಂದ ನಿಮ್ಮ ಲಿವರ್ನ ಆರೋಗ್ಯವನ್ನ ನೀವು ಚೆನ್ನಾಗಿಟ್ಕೊಳ್ಬೋದು. ಹೇಗಪ್ಪ ಇದನ್ನು ಯೂಸ್ ಮಾಡೋದು? ಫ್ರೆಂಡ್ಸ್, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ನೀವು 10 ml ತಗೊಳ್ಬೇಕಾಗತ್ತೆ, ಅಥವಾ ಬೆಳಿಗ್ಗೆ ಮತ್ತು ಸಂಜೆ ಎರಡು ಹೊತ್ತು ತಗೊಳ್ಬೋದು, ಮೂರೊತ್ತು ತಗೊಳ್ಬೋದು, ಅಥವಾ ಎರಡು ಹೊತ್ತು ಕೂಡ ತಗೊಳ್ಬೋದು. ಒಮ್ಮೆಗೆ 10 ml ತಗೊಳ್ಬೇಕಾಗತ್ತೆ. ಹಾಗಿದ್ರೆ ನಿಮ್ಗೆ ಏನಾದ್ರೂ ಲಿವರ್ನ ಸಮಸ್ಯೆಗಳು ಇದ್ರೆ ಅಥವಾ ಲಿವರ್ನ ಸಮಸ್ಯೆಗಳು ಮುಂದೆ ಬರಬಾರ್ದು, ನಿಮ್ಮ ಲಿವರ್ನ ಚೆನ್ನಾಗಿಟ್ಕೊಳ್ಬೇಕು ಅಂತ ನೀವು ಅನ್ಕೊಂಡಿದ್ರೆ ಇವತ್ತೇ ಯೂಸ್ ಮಾಡಿ ಲಿವ್ ವೆಲ್ ಸಿರಪ್. ಎಲ್ಲಿ ಸಿಗುತ್ತೆ ಫ್ರೆಂಡ್ಸ್? ನಿಮ್ಮ ಹತ್ತಿರದ ಡಿಯರ್ ಲೈಫ್ ಡಿಸ್ಟ್ರಿಬ್ಯೂಟರ್ನ ಭೇಟಿ ಮಾಡಿ, ಅವ್ರು ನಿಮಗೆ ಇದನ್ನು ತಂದು ಕೊಡ್ತಾರೆ. ಅಥವಾ dear life franchise R branch office ಅನ್ನ ವಿಸಿಟ್ ಮಾಡಬಹುದು. ಅಂಡ್ ಇದರ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಶನ್ ಬೇಕಾದ್ರೆ www.dearlife.co.in ನಮ್ಮ ವೆಬ್ಸೈಟ್ ಕೂಡ ಲಾಗಿನ್ ಆಗ್ಬೋದು, ಅಥವಾ ಡಿಸ್ಕ್ರಿಪ್ಷನ್ ಒಂದು ನಂಬರ್ ಇದೆ, ನನಗೂ ಕೂಡ ಕಾಲ್ ಮಾಡ್ಬೋದು. ಸೊ I hope ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆಯ್ತು ಅಂತ ಅನ್ಕೊಳ್ತಿದ್ದೇನೆ. ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೂ ಮರಿಬೇಡಿ. Thank you very much. Dear Life, ಹಮಾರಿ ಲೈಫ್.